ನೀನು ಉಪೇಕ್ಷೆಯ ಮಾಡೆ ಬೇರೆ ಗತಿ ಯಾರೆನಗೆ ನಿಗಮ ಗೋಚರ ಮುಕುಂದ. ನೀನು ಉಪೇಕ್ಷೆಯ ಮಾಡೆ ಬೇರೆ ಗತಿಯಾರೆನಗೆ ನಿಗಮ ಗೋಚರ ಮುಕುಂದ. ಗಾನರಸಲೋಲ ಆಗಮಶೀಲ ಭಕ್ತ ಪರಿಪಾಲ ಗೋಪಾಲ ಬಾಲ. ಗಾನರಸಲೋಲ ಆಗಮಶೀಲ ಭಕ್ತ ಪರಿಪಾಲ ಗೋಪಾಲ ಬಾಲ. ನೀನು ಉಪೇಕ್ಷೆಯ ಮಾಡೆ ಬೇರೆ ಗತಿಯಾರೆನಗೆ ನಿಗಮ ಗೋಚರ ಮುಕುಂದ. ಆನೆನೆಗಲಿಗೆ ಸಿಲುಕಿ ಅರೆಬಾಯ ಬಿಡುತ್ತಲಿರೆ ಮೌನದಿಂಬಂದು ಕಾಯ್ದೆ. ಆನೆನೆಗಲಿಗೆ ಸಿಲುಕಿ ಅರೆಬಾಯ ಬಿಡುತ್ತಲಿರೆ ಮೌನದಿಂಬಂದು ಕಾಯ್ದೆ. ಹೇ ನಾರದ ಎಂದ ಜಮಿಳಗೆ ಸಾಯುಜ್ಯ ನೀನೊಲಿದು ಕೃಪೆ ಮಾಡಿದೆ ಬಿಡದೆ. ಹೇ ನಾರದ ಎಂದ ಜಮಿಳಗೆ ಸಾಯುಜ್ಯ ನೀನೊಲಿದು ಕೃಪೆ ಮಾಡಿದೆ ಬಿಡದೆ. ನೀನು ಉಪೇಕ್ಷೆಯ ಮಾಡೆ ಬೇರೆ ಗತಿಯಾರೆನಗೆ ನಿಗಮ ಗೋಚರ ಮುಕುಂದ. ಹಾನಿಲ್ಲದ ಪದವಿ ನೀನೀತು ಧ್ರುವಗೆ ಕಡುದೀನತ್ವವನು ಬಿಡಿಸಿದೆ. ಹಾನಿಲ್ಲದ ಪದವಿ ನೀನೀತು ಧ್ರುವಗೆ ಕಡುದೀನತ್ವವನು ಬಿಡಿಸಿದೆ. ದಾನವಾಂತಕ ಸಕಲ ದಿವಿಜ ಮುನಿ ವಂದ್ಯ ಅಭಿಮಾನಿಯನ್ನನು ಸಲಹೋ.
ಹರಿಯೇ. ದಾನವಾಂತಕ ಸಕಲ ದಿವಿಜ ಮುನಿ ವಂದ್ಯ ಅಭಿಮಾನಿ ಎನ್ನನು ಸಲಹೋ ಹರಿಯೇ. ನೀನು ಉಪೇಕ್ಷೆಯ ಮಾಡೆ ಬೇರೆ ಗತಿಯಾರೆನಗೆ ನಿಗಮ ಗೋಚರ ಮುಕುಂದ. ಈಷಣತ್ರಯದ ಬಯಲಾಸೆಯಲಿ ಭ್ರಮೆಗೊಂಡು ಬೇಸರದಿ ಮನದಿನೊಂದು. ಈಷಣತ್ರಯದ ಬಯಲಾಸೆಯಲಿ ಭ್ರಮೆಗೊಂಡು ಬೇಸರದಿ ಮನದಿನೊಂದು. ಹೇಸಿಗೆಯ ಸಂಸಾರ ಮಾಯಕ್ಕೆ ಸಿಲುಕಿನ ಘಾಸಿ ಪಡಲಾರೆ ನಿಂದು ಎಂದು. ಹೇಸಿಗೆಯ ಸಂಸಾರ ಮಾಯಕ್ಕೆ ಸಿಲುಕಿನ ಘಾಸಿ ಪಡಲಾರೆ ನಿಂದು ಎಂದು. ನೀನು ಉಪೇಕ್ಷೆಯ ಮಾಡೆ ಬೇರೆ ಗತಿ ಯಾರೆನಗೆ ನಿಗಮ ಗೋಚರ ಮುಕುಂದ. ಆಸೆಯನ್ನು ಬಿಡದೆ ಕಡುಮೋಹದಲ್ಲಿ ಇರುತ್ತಿದ್ದು ಉದಾಸೀನದವಗೆ ಇಂದು. ಆಸೆಯನ್ನು ಬಿಡದೆ ಕಡುಮೋಹದಲ್ಲಿ ಇರುತ್ತಿದ್ದು ಉದಾಸೀನದವಗೆ ಇಂದು. ದಾಸನೆಂದೆನಿಸಿ ಡಂಗೂರ ಹೊಯ್ಸುವೆನು ಆದಿಕೇಶವನು ನೀನು ಎಂದು ಇಂದು. ದಾಸನೆಂದೆನಿಸಿ ಡಂಗೂರ ಹೊಯ್ಸುವೆನು ಆದಿಕೇಶವನು ನೀನು ಎಂದು ಇಂದು. ದಾಸನೆಂದೆನಿಸಿ ಡಂಗೂರ ಹೊಯ್ಸುವೆನು ಆದಿಕೇಶವನು ನೀನು ಎಂದು ಇಂದು. ನೀನು ಉಪೇಕ್ಷೆಯ ಮಾಡೆ ಬೇರೆ ಗತಿಯಾರೆನಗೆ ನಿಗಮ ಗೋಚರ ಮುಕುಂದ. ಗಾನರಸಲೋಲ ಆಗಮಶೀಲ ಭಕ್ತ ಪರಿಪಾಲ ಗೋಪಾಲ ಬಾಲ. ನೀನು ಉಪೇಕ್ಷೆಯ ಮಾಡೆ ಬೇರೆ ಗತಿ ಯಾರೆನಗೆ ನಿಗಮ ಗೋಚರ ಮುಕುಂದ.